ಹಾಯ್ ಫ್ರೆಂಡ್ಸ್, ಇವತ್ತೊಂದು ಕತೆ ಹೇಳ. ಯಾರ್ದು ಹೇಳಿ? ಬಾಲಕ ಸ್ಯಾಮುವೆಲ್ ಅಂತ ಹೇಳ. ಫ್ರೆಂಡ್ಸ್, ಎಲ್ಕಾನ್ ಅಂತ ಒಬ್ಬ ಮನುಷ್ಯ ಇರ್ತಾನೆ. ಅವನಿಗೆ ಹನ್ನ ಮತ್ತೆ ಪೆನ್ನಿನ ಅಂತ ಇಬ್ರು ಹೆಂಡತಿ ಇರ್ತಾರೆ. ಪೆನ್ನಿನಳಿಗೆ ಮಕ್ಳಿರ್ತಾರೆ, ಹನ್ನಳಿಗೆ ಮಕ್ಕಳೇ ಇರಲ್ಲ. ಪಾಪ ಅವಳು ದೇವ್ರ ಹತ್ರ ಅಳ್ತಾ ಬೇಡ್ಕೊಂತಾಳೆ, ದೇವ್ರೇ ದೇವ್ರೇ, ನನಗೊಬ್ಬ ಮಗನನ್ನ ಕೊಡಿ, ಅವನನ್ನ ನಿಮ್ಮ ಸೇವೆಗೆ ಒಪ್ಪಿಸ್ಕೊಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊತಾಳೆ. ಅವಳ ಪ್ರಾರ್ಥನೆಯನ್ನ ಕೇಳಿ ಅವಳಿಗೆ ಒಂದು ಗಂಡು ಮಗುವನ್ನು ಕೊಡ್ತಾರೆ. ಅವರೇ ನಮ್ಮ ಸ್ಟೋರಿ ಹೀರೋ ಬಾಲಕ ಸ್ಯಾಮುವೇಲ. ಹನ್ನ ದೇವರಿಗೆ ಹರಕೆ ಮಾಡಿದ್ರಲ್ವಾ, ಅದೇ ಪ್ರಕಾರ ಸ್ಯಾಮುವೇಲ ಸ್ವಲ್ಪ ದೊಡ್ಡವನಾದ ತಕ್ಷಣ ಅವನನ್ನು ಯಾಜಕನಾದ ಏಲಿ ತಾತನ ಹತ್ರ ಬಿಟ್ಟೋಗ್ತಾರೆ. ಅವತ್ತಿಂದ ಸ್ಯಾಮುವೇಲ ಏಲಿ ತಾತನ ಜೊತೆನೇ ದೇವಾಲಯದಲ್ಲಿರ್ತಾನೆ. ಏಲಿ ತಾತಂಗೆ ತುಂಬ ವಯಸ್ಸಾಗಿ ಕಣ್ಣು ಸರಿ ಕಾಣ್ತಿರಲ್ಲ. ಆಗ ಸ್ಯಾಮುವೇಲನೇ ಏಲಿ ತಾತ ಹೇಳಿದ ಎಲ್ಲ ಕೆಲಸ ಮಾಡ್ತಿರ್ತಾನೆ. ಒಂದಿನ ರಾತ್ರಿ ಸ್ಯಾಮುವೇಲ ಮನ್ಗಿದ್ದಾಗ ಸ್ಯಾಮುವೇಲ ಸ್ಯಾಮುವೇಲ ಅಂತ ಯಾರೋ ಕರ್ದಂಗಾಗತ್ತೆ. ತಕ್ಷಣ ಏಲಿ ತಾತನ ಹತ್ರ ಹೋಗಿ ಕೇಳ್ತಾನೆ, ತಾತ ತಾತ ನನ್ನನ್ನು ಕರೆದ್ರಾ? ಅದಕ್ಕೆ ಏಲಿ ತಾತ ಹೇಳ್ತಾರೆ, ಇಲ್ಲಪ್ಪ ನಾ ಕರ್ದಿಲ್ಲ, ನೀ ಹೋಗಿ ಮನ್ಕೋ ಅಂತಾರೆ. ಇದೇ ಥರ ಮತ್ತೆ ಎರಡು ಸಲ ಆಗತ್ತೆ. ಆ ಎರಡು ಸಲಿನೂ ಏಲಿ ತಾತ ಹೇಳ್ತಾರೆ, ನಾನು ನಿನ್ನ ಕರ್ದಿಲ್ಲ, ನೀ ಹೋಗಿ ಮನ್ಕೋ. ಆದ್ರೆ ಏಲಿ ತಾತಂಗನ್ಸತ್ತೆ ದೇವ್ರೇ ಅವನನ್ನು ಕರಿತಾ ಇರ್ಬೋದು ಅಂತ. ಅದಕ್ಕೆ ಸ್ಯಾಮುವೇಲಂಗ್ ಹೇಳ್ತಾರೆ, ಸ್ಯಾಮುವೇಲ ಇನ್ನೊಂದ್ಸಲಿ ನಿನ್ನನ್ನು ಕರೆದ್ರೆ ಯೆಹೋವನೇ ಅಪ್ಪಣೆಯಾಗಲಿ, ನಿನ್ನ ದಾಸನು ಕಾದಿದ್ದಾನೆ ಅಂತ ಹೇಳು ಅಂತಾರೆ. ಸ್ಯಾಮುವೇಲ ಮನ್ಗಿದ್ದಾಗ ಮತ್ತೆ ಅದೇ ಶಬ್ದ ಕೇಳಿಸತ್ತೆ. ಆಗ ಏಲಿ ತಾತ ಹೇಳ್ಕೊಟ್ಟಿದ್ರಲ್ಲ ಹಾಗೆ ಹೇಳ್ತಾನೆ. ಆಗ ದೇವರು ಸ್ಯಾಮುವೇಲನ್ ಜೊತೆ ಮಾತಾಡ್ತಾರೆ. ಅದು ದೇವ್ರ ಧ್ವನಿನೇ ಅಂತ ಸ್ಯಾಮುವೇಲಂಗ್ ಗೊತ್ತಾಗ್ತದೆ. ಹೀಗೆ ಸ್ಯಾಮುವೇಲ ಚಿಕ್ಕವನಿದ್ದಾಗಲೇ ದೇವ್ರ ಜೊತೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಿಮಗೂ ದೇವ್ರ ಜೊತೆ ಮಾತಾಡಬೇಕು ಅಂತ ಆಸೆನಾ ಫ್ರೆಂಡ್ಸ್? ನೀವು ದಿನಾ ಪ್ರೇಯರ್ ಮಾಡಿ, ದೇವರು ನಿಮ್ಮ ಜೊತೆ ಮಾತಾಡ್ತಾನೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank.